ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಬಿಡ್ರಿ, Super super.
ಇಷ್ಟ ಆಯ್ತಾ? ಇಷ್ಟ ಆಯ್ತು ಸರ್?
ಬೆಳ್ಳಿ ಪರದೆ ಬಂಗಾರದ ಕಳಶ ನಮ್ಮ Shivanna. ಇದಕ್ಕಿಂತ ದೊಡ್ಡದಾಗಬೇಕಾ? ಆ ಕಣ್ಣಲ್ಲಿ ನೋಡೋದನ್ನೇ ಅಷ್ಟಕ್ಕೆ ಕೋಟಿ ಕೊಟ್ಟರು ಸಾಲಲ್ಲ ಇದಕ್ಕೆ ಫಿಲಮ್ಗೆ.
ಸೂಪರ್ ಆಗಿದೆ ಅಣ್ಣಂದು, ಎಡಕ್ಕೆ ಶಿವಣ್ಣಂದು ಸೂಪರ್ ಹಿಟ್.
ಹೆಂಗಿತ್ತು ಪಿಕ್ಚರು? ಹೆಂಗಿತ್ತಣ್ಣ ಪಿಕ್ಚರು?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
Fights
fights.
Super movie. ಈ ಥರ ಮಾಡಬೇಕು ಹಿಂದೆ ಸೇರಿದಲ್ಲಿ.
ಫಿಲಮ್ ಮಾತ್ರ ಸೂಪರ್ ಆಗಿದೆ ಅವರು. ಯಾಕಂದರೆ Shivanna ಅವ್ರ ಕಂಟೆಂಟ್, ಅವರು ಕಣ್ಣಲ್ಲಿ ಆಕ್ಟ್ ಮಾಡಿರೋಂಥದ್ದು ನಮ್ಗೆ ಇಷ್ಟ. Shivanna ಅವ್ರ ಅಭಿಮಾನಿಯಾಗಿ ನಾ ಎಲ್ಲ ಚಿತ್ರ ನೋಡಿದ್ವಿ. ಇದೊಂಥರ ಮೈಲಿಗಲ್ಲು ಇತಿಹಾಸದೇ ಮಪ್ತಿಗಿನ ಸೂಪರ್ ಹಿಟ್ ಸರ್. ಇನ್ನೂ ಒಂದು ಭಾಗ ಬಂದರೂ ಮೇಲೆ ಇದ್ರ.
ಸಖತ್ ಫಿಲ್ಮ್, ಒಳ್ಳೆ ಫಿಲ್ಮ್. ಇಂಥ ಫಿಲ್ಮ್ ಎಂದೂ ನೋಡಿಲ್ಲ, ಇನ್ನು ಮುಂದೂ ನೋಡಲ್ಲ.
Super super
super movie ಅಣ್ಣ. ನನಗೆ 22 ವರ್ಷ, ಚಿಕ್ಕ ವಯಸ್ಸಲ್ಲಿ Shivanna ಹೀರೋ, ಈಗಲೂ Shivanna hero.
Super sir, Shivanna full ಸಖತ್ತಾಗಿ ಮಾಡಿದ್ದಾರೆ Shivanna.
ಸೂಪರ್ ಅಣ್ಣ, ಬೆಂಕಿ ಮೂವಿ.
ಒಂದ್ಸಲ ನೋಡ್ಬೋದು ಸರ್, ಒಂದ್ಸಲ ಅಲ್ಲ 10 ಸಲನೂ ನೋಡ್ಬೋದು, ಚೆನ್ನಾಗಿದೆ.
ಭಾರಿ ಆಗೈತೆ ನಾ, ಸೂಪರ್ ಆಗೈತೆ.
ಸೂಪರ್ ಭಾರಿ ಆಗಿದೆ.
ಪಿಕ್ಚರ್ ಪಿಕ್ಚರ್ ಸೂಪರ್ ಆಗಿತ್ತೆ ಅಣ್ಣ.
ನೆಕ್ಸ್ಟ್ ಲೆವೆಲ್ ಸಿನಿಮಾ ಸೂಪರಾಗಿ ಮಾಡಿದ್ದಾರೆ.
ಇದರಲ್ಲಿ ಫಸ್ಟ್ ಟೈಮು ನಮ್ಮ ವೀರು ಅವರು ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ನೋಡಿ, ಹೊಸಬರಿಗೆ ಪ್ರೋತ್ಸಾಹ ಮಾಡಿ.
ಸರ್ ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿರೋದು ನನ್ನ ಪುಣ್ಯ, ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. Thank you.
ಒಂದು ಓಮು, ಒಂದು ಜೋಗಿ, ಒಂದು ಜೋಗಯ್ಯ, ಒಂದು ಟಗರು, ಒಂದು ಮಫ್ತಿ, ಒಂದು Bhairathi Ranagal. ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ. ನರ್ತನವರು ಚೆನ್ನಾಗಿ ಕಟ್ಕೊಟ್ಟವ್ರೆ. ಅದರಲ್ಲೂ Shivanna 2 ಸಲ ಆಯಿತು, 2 ಸಲ ಬೆಳಗ್ಗೆ ಮಾರ್ನಿಂಗ್ ಶೋ 10:30ಗೆ ಒಂದು ವರ್ಷ, ಈ 2 ಸಲ ನೋಡಿದ್ದೀನಿ ಅಂದರೆ ಅದ್ರ ಆ ಸಿನಿಮಾ ನೋಡಿ ಹೆಂಗಿದೆ ಅಂತ. ಕೆಲವ್ರಿಗೆ ಆಲ್ರೆಡಿ ಬರ್ನಲ್ಲಿ ಕೊಟ್ಟಾಗ ಆಗಿದೆ ಇವಾಗ.
ಸೂಪರ್ ಮೂವಿ ಮಾತ್ರ ಎಲ್ಲರೂ ಬಂದು ನೋಡಬೇಕು.
ಸೂಪರ್ ಫಿಲಮ್, ಸೂಪರ್ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ಸಿನಿಮಾ ಮಾತ್ರ ಸೂಪರ್ ಐತೆ. ಮಾಟ ಮಂತ್ರ ಎಲ್ಲ ಪಕ್ಕಕ್ಕಿಟ್ಟು ದೇವ್ರನ್ನ ನಂಬಿ ಭಕ್ತಿ ಇಟ್ಟು Bhairathi Ranagal ಸಿನಿಮಾ ಸೂಪರ್ ಇಟ್ಟು. ನಿಜವಾಗ್ಲೂ ಒಂದು ಒಳ್ಳೆ ಖುಷಿ ಆಯ್ತು. ಯಾಕಂದ್ರೆ ಲಾಸ್ಟ್ ಟೈಮು ಒಂದು ಸಿನಿಮಾ ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟಿತ್ತು. ಬಟ್ ಈ ಸಿನಿಮಾದಲ್ಲಂತೂ ಒಂದೊಂದು ಸೀನ್ಗಳು ಕೂಡ ಗೂಸ್ ಬಂಪ್ಸ್ ಇದ್ದಂಗಿತ್ತು.
ಲಾಂಗ್ ಹಿಡಿತಾರೆ ಇಂಟರ್ವಲ್ ನೋಡಬೇಕು, ಆ ಕ್ರೇಜ್ಗೆ ಕುಡಿದು ಕುಪ್ಪಳಿಸ್ಬೇಕು. ಅಭಿಮಾನಿಗಳು ಯಾರು ದುಡ್ಡು ಕೊಟ್ಟು ನೋಡ್ತಾರೆ, ಅದೊಂದೇ ಡೈಲಾಗ್ ಸಾಕು. ಆ ಲಾಂಗ್ ಹಿಡಿತಾರಲ್ಲ, ಆ ಲಾಂಗಿಗೆ ಸಾಕು ಕೊಡೋ ದುಡ್ಡು. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ನೋಡೋಂಥ ಪಿಕ್ಚರ್ಗಳು ಚೆನ್ನಾಗಿ ತೆಗೆದು ನರ್ತನವರು ಚೆನ್ನಾಗಿ ತೆಗೆದಿದ್ದಾರೆ. ನೆಕ್ಸ್ಟ್ ಮೂರನೇ ಪಿಕ್ಚರ್ ನರ್ತನವ್ರು ತೆಗಿಲ್ಲ ಅಂತ ನಾವು ಕೇಳ್ತೀವಿ. ಆ ಆ್ಯಕ್ಟ್ರಿಗೆ ಇಲ್ಲ Shivarajkumar ಪಿಕ್ಚರ್ ಮಿಸ್ಸೇ ಇಲ್ಲ. ಅದು ಸೆಂಟಿಮೆಂಟು, ತಂಗಿ ಸೆಂಟಿಮೆಂಟ್ ಚೆನ್ನಾಗಿದೆ, ಸೂಪರಾಗಿ ಮಾಡಿದ್ದಾರೆ. ಆ ಸಿಂಗನವರು ಆ್ಯಕ್ಟಿಂಗು ಸೂಪರ್ ಆಗಿದೆ, ಸೈಡ್ ಆಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ranagal ಹಿಟ್ಟು ಅಂದರೆ ಹಿಟ್ಟು, ಡಬಲ್ ಹಿಟ್.
ಸೂಪರ್ ಆಗಿದೆ ಅಣ್ಣ. ಸಿನಿಮಾದಲ್ಲಿ Shivanna ದ ಎಕ್ಸ್ಪ್ರೆಷನ್ ಇಷ್ಟ ಆಯಿತು. ನಾನು ಅವಾಗಲೂ ಹೇಳ್ದೆ, ಇವಾಗಲೂ ಹೇಳೋದು ಇಷ್ಟೇ. ದೊಡ್ಡ ಮನೆಯವರು ಮಾಡ್ದಿರೋ ರೆಕಾರ್ಡ್ಸ್ಗಳಿಲ್ಲ, ಅವ್ರು ನೋಡ್ದಿರೋ ಕ್ರೇಜ್ಗಳಿಲ್ಲ. Shivanna ಯಾವತ್ತಿದ್ರು ಕಿಂಗೆ.
ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಆಗಲ್ಲ. ಅವ್ರ ಆ್ಯಕ್ಟಿಂಗ್ ಮಾತ್ರ ಸೈಕ್ ಆಗೈತೆ ಗುರು, ಅದ್ರ ಬಗ್ಗೆ ಏನು ಮಾತಾಡೋಕ್ಕಿಲ್ಲ.
ಸಿನಿಮಾ ಬಗ್ಗೆ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. Bhairathi ರಣಗಲ್ಲಲ್ಲಿ Shivanna ನ action above all of the attention. ಸಿನಿಮಾದಲ್ಲಿ music class, songs class, picture ಪಕಾ ಪಾಸು. Shivanna ನಿಗೆ ಮುಗಿಯಲ್ಲ ಏಜು, Shivanna ಕರ್ನಾಟಕದ ಕ್ರೇಜು. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಕ್ಲಾಸು ಮಾಸು ಒಬ್ರೇ ನಮ್ಮ ಯಾಟ್ರಿಕ್ ಬಾಸು. Shivanna ನಡೆದ್ರೆ ಸ್ಟೈಲು, Shivanna ಲಾಂಗ್ ಹಿಡಿದ್ರೆ ಮಾತ್ರ ರೆಕಾರ್ಡ್ ಬೈಲು. ಜೈ Shivanna, ಕೋಲಾರ ಶಿವಸಸ್ಯ.